ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Vinutha Harish YouTube ಚಾನಲ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಆ್ಯಂಡ್ ಹೊಸ್ದಾಗಿ ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರೆಲ್ಲರಿಗೂ thank you so much. Video ಬಂದು ಸೊ ಇವಾಗ ನಾನು ಅಟ್ ಪ್ರೆಸೆಂಟ್ ನಾನು ಪ್ರೆಗ್ನೆಂಟ್ ಇರೋದ್ರಿಂದ ನನ್ನ ವ್ಲಾಗ್ಗಳು ಎಲ್ಲ ಪ್ರೆಗ್ನೆಂಟ್ ರಿಲೇಟೆಡ್ ವೀಡಿಯೋಸೇ ಬರ್ತಾ ಇರುತ್ತೆ. ಸೊ ನನ್ನ ಇನ್ಸ್ಟಾಗ್ರಾಮ್ ಇನ್ಬಾಕ್ಸಲ್ಲಿ ಮತ್ತು ನನ್ನ ಯೂಟ್ಯೂಬಲ್ಲಿ ಒಂದು ಇಬ್ಬರು ಮೂರು ಜನ ನನಗೆ ಕ್ವಶನ್ ಕೇಳಿದರೆ ನಿಮ್ಗೆ ಇವಾಗ ಎಷ್ಟು ಮಂತು ಅಂತ ಹೇಳ್ಬಿಟ್ಟು, ಸೊ ಅದಕ್ಕೂ ಕೂಡ ಆನ್ಸರ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ಈ ವಿಡಿಯೋ ಏನಂತಂದರೆ ನನ್ನ ಅನಾಮಲಿ ಸ್ಕ್ಯಾನ್ ರಿಪೋರ್ಟ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನನಗೆ ಎಷ್ಟು ಇನ್ಫಾರ್ಮೇಷನ್ ಗೊತ್ತು ಸೊ ಅದು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಸೊ ನನ್ನ ಇನ್ಸ್ಟಾಗ್ರಾಮ್ I D ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲೂ ಯಾರಾದರೂ ಫಾಲೋ ಮಾಡುವಂಗಿದ್ರೆ ನನ್ನನ್ನು ದಯವಿಟ್ಟು ಫಾಲೋ ಮಾಡಿ. ಆ್ಯಂಡ್ ಫಾಲೋ ಮಾಡಿಕೊಂಡು ವೀಡಿಯೋಸ್ ನೋಡೋರಿಗೆಲ್ಲರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು. ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ಓಕೆನಾ? ಲೇಟ್ ಮಾಡೋದು ಬೇಡ, ಬನ್ನಿ ನನ್ನ ಅನಾಮಲಿ ಸ್ಕ್ಯಾನ್ ರಿಪೋರ್ಟ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆ್ಯಂಡ್ ಅನಾಮಲಿ ಸ್ಕ್ಯಾನ್ನು ಮೇನ್ ಏಂತಕ್ಕೆ ಮಾಡಿಸ್ತಾರೆ ಅಂತ ಹೇಳಿದ್ರೆ, ಸೊ ಈ ಪ್ರೆಗ್ನೆನ್ಸಿ ಜರ್ನಿಲಿ ಎನ್ ಟಿ ಸ್ಕ್ಯಾನು ಮತ್ತು anomaly scan very very important ಆಗುತ್ತೆ. ಎನ್ ಟಿ ಸ್ಕ್ಯಾನಲ್ಲಿ ನಾನು ಹೇಳಿದ್ನಲ್ವ ಲಾಸ್ಟ್ ನನ್ನ ವೀಡಿಯೋದಲ್ಲಿ, ಸೊ ಅದು ಮೇಯ್ನಾಗಿ ನೋಡ್ತಾರೆ ಪಾಪುದು. ಸೊ ಏನದು ನಾಸಲ್ ಬೋನ್. ಸೊ ಅನಾಮಲಿ ಸ್ಕ್ಯಾನಲ್ಲಿ ಪಾಪುದು ಆರ್ಗನ್ಸ್ ಎಲ್ಲ ಹೆಂಗಾಗಿ ಹೆಂಗೆ ಡೆವಲಪ್ ಆಗಿದೆ, ಬ್ರೈನು, ಕಿಡ್ನಿ ಮತ್ತು ಹಾರ್ಟು, ಹಾರ್ಟ್ಗೆ ಕರೆಕ್ಟಾಗಿ ಏನದು ಬ್ಲಡ್ ಪಂಪ್ ಆಗ್ತಿದೆಯೋ ಇಲ್ವೋ ಎಲ್ಲನೂ ನೋಡ್ತಾರೆ ಅನಾಮಲಿ ಸ್ಕ್ಯಾನಿಂಗಲ್ಲಿ. ಏನು ಮಿಸ್ ಮಾಡಿದ್ರು ಇವೆರಡು ಸ್ಕ್ಯಾನ್ ಮಾತ್ರ ಪ್ರೆಗ್ನೆನ್ಸಿಲಿ ಮಿಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅನಾಮಲಿ ಸ್ಕ್ಯಾನ್ನ eighteen to twenty two weeks ಒಳಗಡೆ ಮಾಡಿಸ್ಬೇಕು ಅನಾಮಲಿ ಸ್ಕ್ಯಾನ್ನ. ಆ್ಯಂಡ್ ಇನ್ನೂ ಕ್ಲಿಯರಾಗಿ ಹೇಳಬೇಕು ಅಂದರೆ ಪಾಪುದು ಎಷ್ಟು ಬೆರಳಿದೆ, ಕೈಯಲ್ಲಿ ಎಷ್ಟು ಬೆರಳಿದೆ, ಕಾಲಲ್ಲಿ ಎಷ್ಟು ಬೆರಳಿದೆ, ತುಂಬ ಡೀಟೇಲಿಂಗಾಗಿ ಅನಾಮಲಿ ಸ್ಕ್ಯಾನ್ನ ಮಾಡ್ತಾರೆ. ಆ್ಯಕ್ಚುಲಿ ಅದು ಕಾಸ್ಟು ಕೂಡ ಜಾಸ್ತಿನೇ ಅನಿಸುತ್ತೆ ಅನಿಸುತ್ತೆ ಎಲ್ಲ ಜಾಸ್ತಿನೇ, ಮೂರುವರೆ ಸಾವಿರ. ಒಂದೊಂದು ಹಾಸ್ಪಿಟಲಲ್ಲಿ ಒಂದೊಂದು ಥರ ಅನಿಸುತ್ತೆ. ನನಗೆ ತೊಗೊಂಡಿದ್ದು three thousand five hundred rupees plus ಮಾಮೂಲಿ ಡಾಕ್ಟರ್ ಕನ್ಸಲ್ಟೇಷನ್ ಇರುತ್ತಲ್ವ, ಅದು ಬೇರೆ, ಮೆಡಿಷನ್ ಬೇರೆ. ಸೊ ಪ್ರೆಗ್ನೆಂಟ್ ಲೇಡಿಗಳ್ಗೆ ಏನಪ್ಪ ಹೇಳೋದು ಅಂತಂದರೆ, ಸೊ ಎನ್ ಟಿ ಸ್ಕ್ಯಾನು ಮತ್ತು ಅನಾಮಲಿ ಸ್ಕ್ಯಾನ್ನ ಮಿಸ್ ಮಾಡ್ಕೊಳ್ಳೇಬೇಡಿ. ಸೊ ಏನಾದರೂ ಆರ್ಗನಲ್ಲಿ ಡೆವಲಪ್ ಆಗಿಲ್ಲ ಅಂತಂದರೆ ಇನಿಷಿಯಲ್ ಸ್ಟೇಜಲ್ಲೇ ಇವಾಗಲೇ ಅನಾಮಲಿ ಸ್ಕ್ಯಾನ್ ಮಾಡ್ತಾರಲ್ಲ, ಆವಾಗಲೇ ಎಲ್ಲ ಹೇಳ್ಬಿಟ್ಟು ಏನು ಅದಕ್ಕೆ ಬೇಕಾಗಿರೋ ಟ್ರೀಟ್ಮೆಂಟ್ಸ್ ಎಲ್ಲನೂ ಕೊಡ್ತಾರೆ. ಸೊ ಅದಕ್ಕೆ ಅನಾಮಲಿ ಸ್ಕ್ಯಾನ್ನ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಒಂದು ಏನು ಹೇಳ್ತಾರೆ, ಕಿಡ್ನಿಯಿಂದ ಹಿಡಿದು ಉಗುರು ಬೆರಳು ಉಗುರುವರೆಗೂ ಸ್ಕ್ಯಾ ಸ್ಕ್ಯಾನ್ ಮಾಡುವಂಥದ್ದು ಇದು ಅನಾಮಲಿ ಸ್ಕ್ಯಾನು. ಸೊ ಪ್ಲೀಸ್ ಯಾರು ಅನಾಮಲಿ ಸ್ಕ್ಯಾನ್ನ ಮಿಸ್ ಮಾಡ್ಕೋಬೇಡಿ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳ್ದಂಗೆ ನನ್ನ ಎನ್ ಟಿ ಸ್ಕ್ಯಾನಲ್ಲಿ ನಾನು ಮಾಡಿಕೊಂಡೆ ಎಲ್ಲ ಮಿಸ್ಟೇಕು. ಸೊ ಆ ಮಿಸ್ಟೇಕ್ನ ನಿಜವಾಗ್ಲೂ ಯಾರೂ ಮಾಡ್ಕೋಬೇಡಿ. ಅದು ಒಂಥರ ಪ್ರೆಷರ್ ಆಫ್ ಮೈಂಡಲ್ಲಿ ಹ್ಯಾಂಡಲ್ ಮಾಡ್ದಂಗೆ ಪ್ರೆಗ್ನೆನ್ಸಿನ. ಸೊ ಆ ಥರ ಮಿಸ್ಟೇಕ್ ಮಾಡ್ಕೊಬೇಡಿ. ಅದಕ್ಕೋಸ್ಕರ ನಾನು ಅನಾಮಲಿ ಸ್ಕ್ಯಾನ್ಗೆ ನಾನು ಆರಾಮಾಗಿ ಕೂಲಾಗಿ ಆಲ್ಮೋಸ್ಟು ಅರ್ಧ ಗಂಟೆ ಸ್ಕ್ಯಾನಿಂಗ್ ಮಾಡ್ತಾರೆ. ಆ್ಯಕ್ಚುಲಿ ಆ ಮಗು ಏನಾದರೂ ಉಲ್ಟಾ ಪಲ್ಟಾ ದಬ್ಬಾಕೊಂಡಿದ್ರೆ, ಕರೆಕ್ಟಾಗಿ ಸ್ಕ್ಯಾನಿಂಗಲ್ಲಿ ಗೊತ್ತಾಗಲಿಲ್ಲ ಅಂತಂದರೆ ಒಂದು ಅರ್ಧ ಗಂಟೆ ಆದರೂ ಸ್ಕ್ಯಾನಿಂಗ್ ಮಾಡೇ ಮಾಡ್ತಾರೆ. ಆಲ್ಮೋಸ್ಟ್ ನನಗೆ ಟ್ವೆಂಟಿ ಫೈವ್ ಮಿನಿಟ್ಸ್ ತೊಗೊಂಡ್ರು ನನ್ನ ಒಂದು ಅನಾಮಲಿ ಸ್ಕ್ಯಾನ್ ಮಾಡಲಿಕ್ಕೆ. ಸೊ ನಾನೇನು ಹೇಳೋದಂದರೆ ನಿಮಗೆ, ಸೊ ನಾನು ಮಾಡ್ಕೊಂಡಂಗೆ ಮಾಡ್ಕೋಬೇಡಿ. ಕ್ಲಾರಿಟಿಯಾಗಿ ಕೇಳಿಕೊಂಡು ಸ್ಕ್ಯಾನಿಂಗ್ ಮಾಡೋರನ್ನೇ ಕೇಳಿ, ನನಗೂ ತೋರಿಸಿ ನಮ್ಮ ಪಾಪುನ. ಅವ್ರು ತೋರಿಸ್ಲಿಲ್ಲ ಅಂತಂದರೆ ಅಕಸ್ಮಾತ್ ಒಂದೊಂದು ಸ್ಕ್ಯಾನಿಂಗ್ ಸೆಂಟ್ರಲ್ಲಿ ಅವ್ರು ತೋರಿಸೋದೇ ಇಲ್ಲ, ಅವ್ರ ಪಾಡಿಗೆ ಅವರು ಸ್ಕ್ಯಾನ್ ಮಾಡ್ತಾ ಇರ್ತಾರೆ. ಸೊ ನನ್ನ ಇದರಲ್ಲೂ ಅಷ್ಟೇ ಹಂಗೆ ಆಯಿತು. ನಾನೇ ಕೇಳಿಬಿಟ್ಟು ತೋರಿಸಿ, ನನಗೂ ಬೆರಳು ತೋರಿಸಿ ಕಾಲು ತೋರಿಸಿ ಅಂತೇಳ್ಬಿಟ್ಟು ನಾನೇ ಕೇಳಿಬಿಟ್ಟು ಏನೋ ನೋಡಿಬಿಟ್ಟು ಸಮಾಧಾನ ತೊಗೊಂಡೆ ನಾನು ಆವಾಗ. ಸೊ ಅದಕ್ಕೋಸ್ಕರ ಸೊ ಒಂದೊಂದು ಸ್ಕ್ಯಾನಿಂಗ್ ಸೆಂಟ್ರಲ್ಲಿ ತೋರಿಸಲ್ಲ, ಅವ್ರ ಪಾಡಿಗೆ ಅವ್ರು ಸ್ಕ್ಯಾನ್ ಮಾಡ್ತಾ ಇರ್ತಾರೆ. ಸೊ ಯಾರ್ಯಾರು ತೋರಿಸ್ಲಿಲ್ಲ ನೀವೇ ಕೇಳಿ ಒಂದ್ಸಲಿ ತೋರಿಸಿ ನನಗೂ ನಮ್ಮ ಪಾಪುನ ಅಂತ ಹೇಳ್ಬಿಟ್ಟು. ಸೊ ಒಂದೊಂದು ಸ್ಕ್ಯಾನಿಂಗ್ ಸೆಂಟ್ರಲ್ಲಿ ಹಸ್ಬೆಂಡ್ನು ಕೂಡ ಕರೆದ್ಬಿಟ್ಟು ತೋರಿಸ್ತಾರೆ. ಬಟ್ ನಾನು ಹೋಗ್ತಾ ಇದ್ದ ಸ್ಕ್ಯಾನಿಂಗ್ ಸೆಂಟರಲ್ಲಿ ಅದನ್ನು ಅದು ಫಸ್ಟ್ ಆಫ್ ಆಲ್ ನನಗೆ ಕ್ಲಾರಿಟಿಯಾಗಿ ತೋರಿಸ್ತಾ ಇರಲಿಲ್ಲ ಅವರು. ಸೊ ನಾನೇ ಕೇಳ್ಬಿಟ್ಟು ಕೇಳಿಬಿಟ್ಟು ಮಾ ನಮ್ಮ ಪಾಪುನ ನಾನೇ ನೋಡಬೇಕಿತ್ತು. ಸೊ ನಮ್ಮ ಮನೆಯವ್ರನ್ನಂತೂ ಕರೆಸ್ತಾನೆ ಇರಲಿಲ್ಲ. ಸೊ ನಾನು ಬೇರೆ ಬೇರೆ ಲಾಗ್ಗಳಲ್ಲಿ ನೋಡ್ತೀನಲ್ಲ, ನಮ್ಮ ಮನೆಯವ್ರು ಬಂದು ನೋಡಿದ್ರು, ಚ ಕರೆಸಿದ್ರು ಡಾಕ್ಟರು ಅಂತ ಹೇಳ್ತಾರಲ್ವ. ಸೊ ಆ ಥರ ಈ ಈ ಸ್ಕ್ಯಾನಿಂಗ್ ಸೆಂಟ್ರಲ್ಲಿ ನಾನು ನೋಡೇ ಇಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅಕಸ್ಮಾತ್ ತೋರಿಸ್ಲಿಲ್ಲ ನಿಮಗೆ ಸ್ಯಾಲ್ ಸ್ಕ್ಯಾನಿಂಗ್ ಸೆಂಟ್ರಲ್ಲಿ ಅಂತಂದರೆ ನೀವೇ ಕೇಳಿಬಿಟ್ಟು ನೋಡಿ ನಿಮ್ಮ ಪಾಪುನ, ನಿಮ್ಮ ಪಾಪು ನೀವು ನೋಡಿ ಖುಷಿ ಪಡಿ. ಸೊ ನಂಗೆ ನೋಡಿದಾಗ ಸೊ ನನಗೆ ಸ್ಕ್ಯಾನಿಂಗ್ ಮಾಡಬೇಕಾದ್ರೆ ತೋರಿಸ್ದಾಗ ಅವ್ರು ತೋರಿಸ್ದಾಗ ನನಗೆ ಕ್ಲಾರಿಟಿಯಾಗಿ ಓ ಇದು ಕಿಡ್ನಿ, ಇದು ಕಣ್ಣು, ಇದು ಕೈ ಎಲ್ಲ ಅರ್ಥ ಆಯಿತು. ಬಟ್ ರಿಪೋರ್ಟ್ ಕೊಟ್ಟಾಗ ನಿಜವಾಗ್ಲೂ ಗೈಸ್ ನನಗೆ ಆ ಪಿಕ್ಚರಲ್ಲಿ ಕಣ್ಣು ಯಾವುದು, ಕಿವಿ ಯಾವುದು ಏನೂ ಕಂಡುಹಿಡಿಯೋಕ್ಕಾಯ್ತಾ ಇಲ್ಲ. ಸೊ ಇದು ತಾಯಿ ಕಾರ್ಡ್ಗೆ ಕೊಡ್ತಾರಲ್ವ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಅಲ್ಲಿ ನನಗೆ ಸೀಲು ಸೈನ್ ಹಾಕ್ಬಿಟ್ಟು ಮಾಡಿರೋವಂಥದ್ದು ಇದು. ಅದೇ ಎಚ್ ಐ ವಿ ಟೆಸ್ಟು ಮತ್ತು ಶುಗರ್ ಟೆಸ್ಟು, ಥೈರಾಯ್ಡ್ ಟೆಸ್ಟ್ ಎಲ್ಲ ಮಾಡ್ತಾರಲ್ವ, ಸೊ ಅದ್ರ ರಿಪೋರ್ಟ್ಗಳಿದು. ಸೊ ಇದು ನನ್ನ ಅನಾಮಲಿ ಸ್ಕ್ಯಾನ್ ರಿಪೋರ್ಟ್. ಸೊ ನೀವು ನೋಡ್ತಾ ಇರ್ಬೋದು ನನ್ನ ಇ ಡಿ ಡಿ ಡೇಟು ಮತ್ತು ಪ್ರೆಸೆಂಟೇಷನ್ನು ಸೆಫ್ಯಾಲಿಕ್ ಇದೆ, ಪ್ಲೆಸೆಂಟಾ ಬಂದು ನನ್ನ ಆ್ಯಂಟೀರಿಯಾ, ನೋ ಪ್ಲೆಸೆಂಟಾ ಫ್ರೀ ಪ್ರೀವಿಯಾ ಇದೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬಿಟ್ಟು ನನ್ನ ಏನದು ಫೀಟಲ್ ಹಾರ್ಟ್ ರೇಟ್ ಬಂದು one fifty four. So last time N T ಸ್ಕ್ಯಾನಲ್ಲಿ one sixty six ಇತ್ತು ಆ್ಯಕ್ಚುಲಿ, ಇವಾಗ ಒನ್ ಫಿಫ್ಟಿ ಫೋರ್ ಇದೆ heart beat, beats per minute ಅಂತ ಹೇಳ್ತಾರೆ. So B P D, H C H C A C F ಏನದು ಎಫ್ ಎಲ್ಲು. ಸೊ ಇದು ಇದ್ರ ಬಗ್ಗೆ ನಂಗೆ ಸ್ವಲ್ಪ ಸ್ವಲ್ಪ ಗೊತ್ತು. ಸೊ ಇದಿಷ್ಟು ನೋಡಿಬಿಟ್ಟೆ ಮೆಜರ್ಮೆಂಟ್ ಮಾಡಿಬಿಟ್ಟೆ ಪಾಪುದು ಏಜು ಮತ್ತು ವೆಯ್ಟ್ ಎಷ್ಟಿದೆ ಅಂತ ಹೇಳೋದು. So head, neck, spine, space ಎಲ್ಲ, ಹಾರ್ಟು ಎಲ್ಲನೂ ನಾರ್ಮಲ್ ಅಂತ ಇದೆ, ನೀವು ನೋಡ್ತಾ ಇರ್ಬೋದು. ನಾಸಲ್ ಬೋನ್ ಪ್ರೆಸೆಂಟ್ ಅಂತ ಇದೆ. ಸೊ ನಾನು ಹೋದಾಗ ನಾನು ಅನಾಮಲಿ ಸ್ಕ್ಯಾನ್ಗೂ ಲೇಟಾಗಿ ಹೋಗಿದ್ದೀನಿ ಗೈಸ್. ನೀವು ನೋಡ್ತಾ ಇರ್ಬೋದು, ನನಗೆ ಟ್ವೆಂಟಿ ಟೂ ವೀಕ್ಸ್ ಫೈವ್ ಡೇಸ್ಗೆ ನಾನು ಅನಾಮಲಿ ಸ್ಕ್ಯಾನ್ಗೆ ಹೋಗಿರೋದು. ಸೊ ಬಟ್ ನನ್ನ ಪಾಪುದು ಜೆ ಏನದು ಏಜ್ ಬಂದು twenty two weeks three days ತೋರಿಸ್ತಾ ಇದೆಯಂತೆ. ಸೊ ನನ್ನ ಪಾಪುದು ವೆಯ್ಟ್ ಬಂದು, ನಮ್ಮ ಪಾಪುದು ವೆಯ್ಟ್ ಬಂದು ಐನೂರು gram plus or minus. So ನೀವು ನೋಡ್ತಾ ಇರ್ಬೋದು, ಇಂಟರ್ನಲ್ ಗ್ರೋತ್ is normal ಅಂತ ಇದೆ. ಮತ್ತು ಮಾಮೂಲಿ ಯಾವುದೇ ಥರ ಸೆಕ್ ಮೀನ್ಸ್ ಗಂಡ ಅಥವಾ ಹೆಣ್ಣು ಅಂತ ಹೇಳಿ ಹೇಳಿಲ್ಲ ನಾವು ಅಂತ ಹೇಳ್ಬಿಟ್ಟು ಮಾಮೂಲಿ ಎಲ್ಲ ಸ್ಕ್ಯಾನಿಂಗ್ ರಿಪೋರ್ಟಲ್ಲೂ ಹಾಕ್ತಾರಲ್ವ ಅದು. ಸೊ ನೀವು ನೋಡ್ತಾ ಇರ್ಬೋದು, ಫೀಟಲ್ ಡಬ್ಬರ್ ಸ್ಕ್ಯಾನಿಂಗ್ ರಿಪೋರ್ಟ್ ಕೂಡ ಮಾಡಿದ್ದಾರೆ ನನಗೆ. ಅದಕ್ಕೆ ಇದು ತುಂಬ ಕಾಸ್ಟ್ಲಿ ಇದು actually three thousand five hundred rupees. So ಅದರಲ್ಲೂ ಏನು ನಾರ್ಮಲ್ ಅಂತಿದೆ. ಎಕೋ ಅಂತ ಹೇಳ್ತಾರೆ, ಅದು ಕೂಡ ಮಾಡಿದ್ದಾರೆ. ಇದೆಲ್ಲ ಅಷ್ಟೊಂದು ಡೀಟೇಲಾಗಿ ನನಗೆ ಗೊತ್ತಿಲ್ಲ. ಸೊ ನನಗೆ ಗೊತ್ತಿದ್ದರೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಬೋದು, ಸುಮ್ಮ ಸುಮ್ಮನೆ ಎಕ್ಸ್ಪ್ಲೇನ್ ಮಾಡೋದು ನನಗೆ ಎಷ್ಟು ಗೊತ್ತೋ ಅಷ್ಟು ಮಾತ್ರ ಮಾತಾಡಬೇಕಲ್ವಾ. ಸೊ ಅಷ್ಟೇ. ಸೊ ಈ ಪಿಕ್ಚರ್ಸ್ನ ನೋಡಿ, ನಿಜವಾಗ್ಲೂ ಏನು ಅರ್ಥ ನನಗಂತೂ ಏನಂತ ಇದಂತೂ ಬೆನ್ನಿನ ಮೂಳೆ ಹಿಂದೆ ಪಾಪು ದಬಾಕೊಂಡಿತ್ತಲ್ವ, ಸೊ ಆವಾಗ ಇದು ಮಾಡಿರೋದು. ಇದೊಂದು ಮಾತ್ರ ನಂಗೆ ಗೊತ್ತಾಯ್ತು ಅದು ಬೆನ್ನಿನ ಮೂಳೆ ಅಂತ. ಈ ಪಿಕ್ಚರಲ್ಲಿ ಯಾವುದು ಯಾವುದು ಅನ್ನೋದೇ ಗೊತ್ತಾಗ್ತಾಯಿಲ್ಲ ನನಗೆ. ಅಲ್ಲಿ ತೋರಿಸ್ದಾಗ ನನಗೆ ಅರ್ಥ ಆಯಿತು ಯಾವ್ದು ತೋರಿಸ್ತಾ ಇದ್ದಾರೆ, ಯಾವ ಪಾರ್ಟ್ಸ್ ತೋರಿಸ್ತಾ ಇದ್ದಾರೆ ಅಂತ. ಇಲ್ಲಂತೂ ನಿಜ ನಂಗೆ ಅರ್ಥ ಆಗಲಿಲ್ಲ, ಪಿಕ್ಚರಲ್ಲಿ ಕೊಟ್ಟಿದ್ದಾರಲ್ವ. ಸೊ ಇದು ತಲೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದು ಅವರ ಗ್ರಾಫಲ್ಲಿ ಏನೋ ಮಾಡ್ತಾರಲ್ವ, ಸೊ ಅದು ಇದು. ಸೊ ಇಷ್ಟು ನನ್ನ ಅನಾಮಲಿ scan report. ಸೊ ಇದು ಮಾಮೂಲಿ ಹೇಳಿದ್ನಲ್ವ ಆವಾಗಲೇ, ಹಾಸ್ಪಿಟಲಲ್ಲಿ ಕೊಡ್ತಾರಲ್ವ. ಸೊ ಗೈಸ್, ನೋಡಿದರೆ ಅಲ್ವಾ ನಾನು ಅನಾಮಲಿ scan report ಯಾವ ಥರ ಇದೆ, ಹೆಂಗೆ ಏನಿದೆ ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆಲ್ಲರೂ thank you so much and ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.